ಕರಿಯ ಚಿತ್ರದ ನಿರ್ಮಾಪಕ ಆನೇಕಲ್ ಬಾಲರಾಜು ಅವರ ಪುತ್ರ ಸಂತೋಷ್ ಬಾಲರಾಜು ನಿಧನರಾಗಿದ್ದಾರೆ. ಇನ್ನು ಕರಿಯಾಟು ಸಿನಿಮಾ ನಟ ಅಂತಲೇ ಖ್ಯಾತಿಯಾಗಿದ್ದಂತಹ ಸಂತೋಷ್ ಬಾಲರಾಜ್ ಅವರು ಇದೀಗ ವಿಧಿವಶರಾಗಿದ್ದು, ಅವರ ಫ್ಯಾಮಿಲಿ ಬಗ್ಗೆ, ಅವರ ಒಂದು ಹಿನ್ನೆಲೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಸಂತೋಷ್ ಬಾಲರಾಜು ಅವರ ಆತ್ಮಕ್ಕೆ ಶಾಂತಿ ಕೋರಿ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸಂತೋಷ್ ಬಾಲರಾಜು ಕಳೆದ ಸ್ವಲ್ಪ ದಿನಗಳಿಂದ ಜಾಂಡೀಸ್ನಿಂದ ಬಳಲ್ತಾ ಇದ್ರು. ಇತ್ತೀಚೆಗೆ ಆರೋಗ್ಯದಲ್ಲಿ ತೀವ್ರ ಏರುಪೇರಾದ್ದರಿಂದ ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್ನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಿತ್ತು. ಆದರೆ ಈಗ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಇನ್ನು ಗಣಪ, ಕರಿಯಾಟು, ಕೆಂಪ, ಬರ್ಕ್ಲಿ ಮುಂತಾದ ಚಿತ್ರಗಳಲ್ಲಿ ಇವರು ನಟಿಸಿದ್ರು. ಮುಂದಿನ ಚಿತ್ರ ಸತ್ಯ ಬಿಡುಗಡೆ ಆಗಬೇಕಿತ್ತು. ಸದ್ಯದಲ್ಲೇ ಮದುವೆಯಾಗುವ ಸಿದ್ಧತೆಯನ್ನು ನಡೆಸಿದ್ರು. ಆದರೆ ಇನ್ನೂ ಕೂಡ ಮದುವೆ ಆಗಿಲ್ಲ. ಆನೇಕಲ್ ಬಾಲರಾಜು ನಿರ್ಮಾಣದ ದರ್ಶನ್ ನಟನೆಯ ಕರಿಯ 2003ರಲ್ಲಿ ತೆರೆಕಂಡು ಹಿಟ್ ಆಗಿತ್ತು. ಇತ್ತೀಚೆಗಷ್ಟೇ ಬೆಂಗಳೂರಿನ ಪ್ರಸನ್ನ ಚಿತ್ರಮಂದಿರದಲ್ಲಿ ಈ ಸಿನಿಮಾವನ್ನು ಮತ್ತೆ ರಿಲೀಸ್ ಕೂಡ ಮಾಡಲಾಗಿತ್ತು. ಆದರೆ ಕರಿಯ ಚಿತ್ರದ ನಿರ್ಮಾಪಕ ಆನೇಕಲ್ ಬಾಲರಾಜು ಅವರ ಪುತ್ರ ಸಂತೋಷ್ ಬಾಲರಾಜು ನಿಧನರಾಗಿದ್ದಾರೆ. ಎಂದು ಬೆಳಗ್ಗೆ ಇವರು ನಿಧನರಾಗಿದ್ದಾರೆ ಅಂತ ಮೂಲಗಳು ಹೇಳ್ತಾ ಇತ್ತು. ಮೃತರಿಗೆ ಅಂದರೆ ಸಂತೋಷ್ ಬಾಲರಾಜ್ ಅವರು ಇನ್ನೂ ಕೂಡ ಮದುವೆಯಾಗಿಲ್ಲ. ಅವರು ತಾಯಿ ಹಾಗೂ ತಂಗಿಯ ಒಟ್ಟಿಗೆ ಇದ್ದರು. ಸದ್ಯ ಇದೀಗ ಇವರು ತಾಯಿ ಹಾಗೆ ತಂಗಿಯನ್ನು ಅಗಲಿದ್ದು, ಏನೋ ಇವರ ತಂದೆ 1.5 ವರ್ಷದ ಹಿಂದೆ ಮೃತಪಟ್ಟಿದ್ರು. ಹೌದು, ಆನೇಕಲ್ ಬಾಲರಾಜು ಅವರು ನಿರ್ಮಾಪಕರಾಗಿ ಗುರುತಿಸಿಕೊಂಡಿದ್ರು. ಅಪ್ಪನ ಹಾದಿಯನ್ನು ಹಿಡಿದಿದ್ದ ಮಗ ಕೂಡ ನಿರ್ಮಾಪಕರಾಗೋದ್ರ ಜೊತೆ ಜೊತೆಗೆ ನಟನೆಯಲ್ಲೂ ಕೂಡ ಆಸಕ್ತಿ ಹೊಂದಿದ್ರಿಂದ ಒಂದಷ್ಟು ಚಿತ್ರಗಳಲ್ಲಿ ನಟಿಸಿ ಸೈ ಕೂಡ ಅನಿಸ್ಕೊಂಡಿದ್ರು. ಆದರೆ ಇದೀಗ ಇವರು ಕೂಡ ಸಾವನ್ನಪ್ಪಿದ್ದು ಮೃತರ ಕುಟುಂಬಕ್ಕೆ ತುಂಬಲಾರದ ನಷ್ಟ ಅಂತ ಹೇಳಬಹುದು. ಮೃತರು ತಾಯಿ ಹಾಗೂ ತಂಗಿಯನ್ನ ಇದೀಗ ಅಗಲಿದ್ದು ಮೃತರ ಮನೆಯಲ್ಲಿ ಆಕ್ರಂದನ ಮನೆ ಮಾಡಿದೆ. ನೀವು ಕೂಡ ಇವರ ಆತ್ಮಕ್ಕೆ ಶಾಂತಿ ಕೋರಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.